ಗ್ರಾಂಟ್ ಆಗಿದೆಯಾ? ಅವ್ರದ್ದು ಸರ್ವೆ ಮಾಡಿದ್ರೆ ಬೇರೆ ಜಾಗ ಬಂದ್ಬಿಡುತ್ತಲ್ಲ. ಈಗ ಅವ್ರಿಗೆ ಏನ್ ಜಾಗ ಇದೆ, ಒಂದ್ ಕೆಲಸ ಮಾಡಿ, ಈಗ ಇವ್ರಿಗೆ ಒಂದ್ ಒಂದ್ ಕೆಲಸ ಮಾಡಿ ಹಿಂಗ್ ಮಾಡ್ಬೋದು. ಈಗ ಇಲ್ಲಿ ಗ್ರಾಂಟ್ ಆಗಿದೆಯೋ ಬಿಟ್ಟಿದ್ಯೋ ಅದು ಚರ್ಚೆ ಮಾಡ್ಕೊಳ್ಳಿ. ಯಾರಿಗೆ ಅಲ್ಲಿ ಜಾಗ ಇದೆ ಅಂತ ಹೇಳ್ತಾರೆ, ಅವ್ರ ದಾಖಲೆಗಳು ತರಿಸ್ಕೊಂಡು ಮೂಲ ಅವ್ರಿಗೆ ಸರ್ವೆ ಮಾಡಿ ಇಷ್ಟೇ ನಿಮ್ ಜಾಗ ಅಂತ ಹೇಳಿ ಅದಾದ್ಮೇಲೆ ನಿಮ್ಮನ್ನ ಪ್ರೋಸೆಸ್ ಶುರು ಮಾಡ್ಬೇಕು. మీరు వాళ్ళు గలాటకు పోయేది అంతా ఇడిచిపెట్టండి. వాళ్ళ మీద మాట్లాడేది గలాటకు పోయేది మీకు ఇంకా మంజూరు అయ్యే ముందు మాట్లాడితే వాళ్ళకి వాళ్ళకి ఆ జాగా మంజూరు అయ్యింది, వాళ్ళకి మంజూరు అయిందే వేరే జాగా, వాళ్ళ పొజిషన్ లో ఉండాల్సిందే వేరే జాగా. వాళ్ళు ఏముంది డిపార్ట్మెంట్ వాళ్ళు చెప్తారు. పోయిందప్ప కదా ತಗೊಳಕ್ಕಾಗುತ್ತೆ. ನಿಮ್ಗೆ ಇಷ್ಟೇ ಜಾಗ ಅಂತ ಅವ್ರು ತೋರಿಸಿದ್ಮೇಲೆ ಆಮೇಲೆ ಮಿಕ್ಕಿದ ಜಾಗ ಅಲ್ಲಿ ಮಂಜೂರು ಮಾಡೋದು ಬೇಡ, ಅದೆಲ್ಲ ಆಮೇಲೆ ಮಾಡೋದು ಅర్థమైందా? ఇది అర్జీ ఉంది, ఇది అర్జీ ఉంది కారణాంతరంలో వాళ్ళు మీ జాగాలో పొజిషన్ లో ఉన్నారు అని మీరు చెప్పారు. వాళ్ళు పొజిషన్ లో ఉంటేను వాళ్ళకి కాలేదు కదా జమీన్, ఆ జాగా ఇది ಯಾರಿಗೂ ಆಗಿಲ್ಲ ಅಲ್ವಾ?
ಯಾರು ಮಾಡಿಲ್ಲ.
ಯಾರಿಗೂ ಆಗಿಲ್ಲ,
ಡಾಕ್ಟರ್ ಅವತ್ತು ನಾನು ಬಂದು ನಮಗೆ ಲ್ಯಾಂಡ್ ಅಂತ ಆಗಿಲ್ಲ, ಯಾರು ಮಂಜೂರಿಲ್ಲ ಆಗಿಲ್ಲ.
ಅದಕ್ಕೆ ಯಾಕೆ ಆಗಿಲ್ಲ? ಮಂಜೂರಾಗಿಲ್ಲ. ಆಯ್ತು, ನೀವು ಅವ್ರ ಜಾಗ ಸರ್ವೆ ಮಾಡಿದ್ರೆ ಮುಗೀತಲ್ವಾ? ಇಷ್ಟೇ ನಿಮ್ ಜಾಗ ಅಂತ ಹೇಳ್ಬೋದಲ್ವಾ? మీరు యా జాగా పొజిషన్ లో ఉన్నారో మీరేమో కారణాంతరంగా ఆ జాగా ఇంకా ఏమో తొందర అయ్యి పోయి ఉంటుంది. ఆ సందర్భంగా వాళ్ళు ఆ జాగా ఒప్పుకొని అయ్యారు. మీరు సర్వే చేస్తే వాళ్ళు ఎంత జాగా అని తెలుస్తుంది.
ಈ ಹಗರಕ್ಕೂ ಮೇನು ಸಾಗುವಳಿಗೆಲ್ಲ ಅರ್ಜಿ ಹಾಕೊಂಡಿಲ್ಲ ಇಷ್ಟಿನ ಎಲ್ಲ ಅದನ್ನೆಲ್ಲ ಮ್ಯಾನ್ಯಲ್ ಆಗಿ ಮಾಡ್ತಾ ಇದ್ರು. ಒಂದು ಕಮಿಟಿ ಕರೆದು ತಾಲೂಕು ಆಫೀಸಲ್ಲಿ ಯಾರು ಸಂಬಂಧಪಟ್ಟ ಅದಕ್ಕೆ ಕಮಿಟಿ ಮೆಂಬರ್, ತಹಸೀಲ್ದಾರ್ ಮತ್ತು ಎಮ್ ಎಲ್ ಎ ಅವರೆಲ್ಲ ಇದ್ದು ಮಾಡ್ತಾ ಇದ್ರು. ಸೊ ಈಗ ಹೊಸದಾಗಿ ಏನ್ ಮಾಡಿದ್ದಾರೆ, ಕಂಪ್ಲೀಟ್ ಹಗರಕ್ಕೂ ಮೇನ್ ಅಪ್ಲಿಕೇಶನ್ ಇದೆ, ಕಂಪ್ಲೀಟ್ ಆನ್ಲೈನ್ ಮಾಡಿದ್ದಾರೆ. ಆನ್ಲೈನ್ ಯಾವ ಥರ ಅಂದ್ರೆ, ಫಸ್ಟ್ ನೀವು ನೀವೇ ಅದರಲ್ಲಿ ಪೊಸಿಷನ್ ಇರಬೇಕು. ಎಷ್ಟು ವರ್ಷ, ಸುಮಾರು ಮೂವತ್ತು ನಲವತ್ತು ವರ್ಷದಿಂದ ನೀವೇ ಇರೋದನ್ನ ನಾವಲ್ಲಿ ಆನ್ಲೈನಲ್ಲಿ ಗೂಗಲ್ ಮ್ಯಾಪ್ ಅಂತ ಅದೆಲ್ಲ ಚೆಕ್ ಮಾಡ್ತೀವಿ. ನೀವು ಹೇಳಿದ ಹತ್ತು ವರ್ಷ ಇಲ್ಲ, ನಾವು ನಲವತ್ತು ವರ್ಷ ಆಗಿಂದ ಇದ್ದೀನಿ ಅಂತ ಅಷ್ಟು ವರ್ಷ ಕೂಡ ಚೆಕ್ ಮಾಡ್ತೀವಿ ನಾವು. ಅಷ್ಟು ವರ್ಷ ನೀವು ಅಲ್ಲಿ ಬೆಳೆ ಹಾಕಿದ್ರ ಅಂತ. ಸೊ ಆಮೇಲೆ ನೀವು ಅಲ್ಲಿ ಕಲ್ಟಿವೇಶನ್ ಮಾಡ್ತಾ ಇದ್ದೀರಾ ಇಲ್ಲ ಸುಮ್ಮನೆ ಅಲ್ಲೆಲ್ಲ ಕೆಲವೆಲ್ಲ ನಾವು ಈಗ ಕೋಲಾರೆಲ್ಲ ಚೆಕ್ ಮಾಡಿದಾಗ ಅಲ್ಲೆಲ್ಲ ಸುಮ್ಮನೆ ಬೆಟ್ಟ ಗುಡ್ಡ ಇದೆ, ಹುಲ್ಲಿದೆ ಅಂತ ಕಡೆ ಎಲ್ಲ ಅರ್ಜಿ ಹಾಕಿದ್ದಾರೆ. ಆ ಥರ ಎಲ್ಲ ಕಲ್ಟಿವೇಶನ್ ನೀವು ಮಾಡ್ತಾ ಇರಬೇಕು. ಸೊ ಅದನ್ನೆಲ್ಲ ಚೆಕ್ ಮಾಡ್ತಾರೆ. ಅದಾದ್ಮೇಲೆ ವಿಲೇಜ್ ಅಕೌಂಟೆಂಟ್ ಬರ್ತಾರೆ. ವಿಲೇಜ್ ಅಕೌಂಟೆಂಟ್ ವ್ಯವಸಾಯ ಹೌದು ಹ್ಮ್ ವ್ಯವಸಾಯ ನೀವು ಅಲ್ಲಿ ಉಳುಮೆ ಮಾಡ್ತಾ ಇರಬೇಕು, ಕಲ್ಟಿವೇಶನ್ ಆಗ್ತಾ ಇರಬೇಕು.
ವ್ಯವಸಾಯ ಮಾಡ್ತಾ ಇರ್ಬೇಕು ಅಂತ ನೀವ್ ಹೇಳುದು ಅಲ್ವಾ? ನೀರಿರ್ಲಿ ಇಲ್ಲದೆ ವ್ಯವಸಾಯ
ಸೊ ಅದಾದ್ಮೇಲೆ ನಮ್ಮ ವಿಲೇಜ್ ಅಕೌಂಟೆಂಟ್ ಬರ್ತಾರೆ. ವಿಲೇಜ್ ಅಕೌಂಟ್ ಬಂದು ನೀವೇ ನಿಮ್ಮ ಜಮೀನಲ್ಲಿ ಎಲ್ಲಿ ಅರ್ಜಿ ಹಾಕೊಂಡಿರ್ತೀರ ನೀವೇ ಇರ್ಬೇಕಲ್ಲಿ, ಮತ್ತೆ ನಿಮ್ ಜೊತೆ ಗ್ರಾಮಸ್ಥರ ಜೊತೆ ಮಾಜರ್ ಮಾಡ್ತಾರೆ. ಸೊ ಅವರನ್ನು ಕೇಳ್ತಾರೆ, ನೀವೇ ಅಲ್ಲಿ ಇದ್ದೀರಾ ಪೊಸಿಷನ್ ಅಲ್ಲಿ, ಎಷ್ಟು ವರ್ಷದಿಂದ ಇದ್ದೀರಾ, ಬೆಳೆ ಹಾಕ್ತಾ ಇದ್ದೀರಾ ಅಂತ. ಅದನ್ನ ಕಂಪ್ಲೀಟ್ ರೆಕಾರ್ಡ್ ಮಾಡ್ತಾರೆ. ಮತ್ತೆ ನೀವು ಎಷ್ಟು ಯಾವ ಜಾಗ ತೋರಿಸುತ್ತೀರಾ,
ವಿಲೇಜ್ ಅಕೌಂಟೆಂಟ್ ಅಥವಾ ಒಂದು ಟೀಮ್ ಸದಸ್ಯರು ಯಾರೇ ಆರ್ I ಒಂದು ಟೀಮ್ ಬರ್ತಾರೆ, ಕಮಿಟಿ ಕಮಿಟಿ
ಹಾ ಹೌದು, ಟೀಮು ಕಮಿಟಿ ಮೆಂಬರ್ಸು ಬರ್ಬೋದು, ವಿಲೇಜ್ ಅಕೌಂಟೆಂಟ್ ಬರ್ಬೋದು. ಸೊ ಅಲ್ಲಿ ನೀವು ಏನು ಬೆಳೆ ಹಾಕ್ತಾ ಇದ್ದೀರಾ ಮತ್ತೆ ನೀವು ಎಷ್ಟು ಜಾಗ ತೋರಿಸ್ತೀರಾ ಅಷ್ಟು ಜಾಗನ ನಾವಲ್ಲಿ ಆ, ನಂತರ ಜಿಯೋ ಫೆನ್ಸ್ ಅಂದ್ರೆ ಮಾರ್ಕ್ ಮಾಡ್ಕೊಂಡು ಹೋಗ್ತೀವಿ. ಸೊ ಅಷ್ಟು ಜಾಗ ಹೇಳಿದ್ರಂತ ಅಷ್ಟು ಜಾಗ ಮತ್ತೆ ನಾವಿಲ್ಲಿ
ಮ್ಯಾಪಿಂಗ್ ತರ ಹೇಳಿ ಅವ್ರು
ಮ್ಯಾಪ್ ತರ ಬೌಂಡ್ರಿ ಮ್ಯಾಪ್ ಹಾಕ್ತಲ್ವಾ, ಸ್ಕೆಚ್ ತರ.
ಸ್ಕೆಚ್ ಹಾಕೊಂತೀವಿ, ನೀವು ಯಾವ ಪೊಸಿಷನ್ ಅಲ್ಲಿ ಇರ್ತೀರಾ, ಎರಡು ಎಕರೆ ಇರ್ಬೋದು, ನಿಮ್ಗೆ ಎಷ್ಟು ಮಂಜೂರು ಮಾಡಕ್ ಅರ್ಹತೆ ಇರುತ್ತೆ ನಿಮಗೆ ಹೇಳಿ ಒಂದು ನಿಮಿಷ ಅವ್ರಿಗೆ.
ಹ್ಮ್ ಹ್ಮ್ ಈಗ ನೀವು ಅಲ್ಲಿ ಹೋಗಿರ್ತೀರಾ, ನಾನೊಂದು ಎರಡೇ ಸುಮಾರು ಅಲ್ಲಿ ಇರೋದೆಲ್ಲ ಎರಡು ಎಕರೆ ಅಂತ ತೋರಿಸ್ಬಿಡ್ತೀರಾ.
ಅಲ್ಲ, ಇಪ್ಪತ್ತು ಎಕರೆನೂ ಇರುತ್ತೆ ಗೌರ್ಮೆಂಟ್ ಜಾಗ.
ಇಪ್ಪತ್ತು ಎಕರೆ ಗೋಮಾಳ ಅಂತ ಅಷ್ಟೆಲ್ಲ ನಿಮ್ಗೆ ಮಂಜೂರು ಮಾಡಕ್ಕಾಗಲ್ಲ. ಆ ಗೋಮಾಳ ಜಮೀನಲ್ಲಿ ಬೇರೆಯವರಿಗೆಲ್ಲ ಮಂಜೂರಾಗಿ ನಿಮ್ಗೆ ಎಷ್ಟು ಇರುತ್ತೆ, ನೀವು ಎಷ್ಟು ವರ್ಷದಿಂದ ಅಲ್ಲಿ ಪೊಸಿಷನ್ ಇದ್ದೀರಾ ಅದನ್ನ ಮಾರ್ಕ್ ಮಾಡ್ಕೊಂಡು ಬರ್ತೀರಾ ನೀವು ಸ್ಕೆಚ್ ತರ. ನೀವು ಯಾವ ಶೇಪ್ ಅಲ್ಲಿ ತೋರಿಸ್ತೀರಾ, ಟ್ರಯಾಂಗಲ್, ಸ್ಕ್ವೇರ್ ಶೇಪ್, ಈ ತರ ಈ ತರ ಮಾರ್ಕ್ ಮಾಡ್ಕೊಂಡ್ಬಂದು ಮತ್ತೆ ಅದನ್ನ ಆನ್ಲೈನ್ ಅಲ್ಲಿ ಅಪ್ಲೋಡ್ ಮಾಡ್ತಾರೆ. ಅದ್ರ ಜೊತೆಗೆ ವಾಸಸ್ಥಳ ದೃಢೀಕರಣ ಪತ್ರ ಏನಂದ್ರೆ ನೀವು ಇದೇ ತಾಲೂಕಲ್ಲಿ ವಾಸವಾಗಿರ್ಬೇಕು, ಇಲ್ಲ ಪಕ್ಕದ ತಾಲೂಕಲ್ಲಿ ವಾಸ ಇರ್ಬೇಕು. ಬೇರೆ ಜಿಲ್ಲೆಯಲ್ಲಿ ವಾಸವಾಗಿದ್ರೆ ಸಿಸ್ಟಮ್ ತಗೊಳೋದಿಲ್ಲ. ಇನ್ನೂ ಸಿಸ್ಟಮ್ ಅಲ್ಲಿ ಸುಮಾರು ಚೆಕ್ ಸಿಕ್ಕಿದಾವೆ. ಈಗ ನಿಮ್ಗೆ ಏನಾದ್ರು ಈಗ ನಿಮ್ ರೇಷನ್ ಕಾರ್ಡ್ ಕೂಡ ತಗೊಳ್ತೀರಿ, ನಿಮ್ಮ ಆಧಾರ್ ಕಾರ್ಡ್ ಕೂಡ ತಗೊಳ್ತೀರಿ. ಈಗ ಆಧಾರ್ ಸೀಡಿಂಗ್ ಅಂತೆಲ್ಲ ಮಾಡಿದ್ದಾರೆ, ಗೊತ್ತಿದೆಯಲ್ಲ ನಿಮ್ಮ ಪಣಿಗಳಿಗೆಲ್ಲ? ಸರಳ ಆಧಾರ್ ಸೀಡಿಂಗ್ ಆಗಿದೆ ಅಲ್ವಾ? ಸೊ ಆಧಾರ್ ಸೀಡಿಂಗ್ ಎಲ್ಲ ಆಗಿದೆ ಅಲ್ವಾ? ಆಧಾರ್ ಸೀಡಿಂಗ್ ಅಲ್ಲಿ ನಾವು ನಿಮ್ಮ ಜಮೀನು ಏನಾದ್ರು ನಾಲ್ಕು ಎಕರೆ ಮೂವತ್ತೆಂಟು ಗುಂಟ ಅಷ್ಟೇ ಅಲ್ವಾ, ಅಷ್ಟಕ್ಕೆ ಏನಾದ್ರು ಹೆಚ್ಚಿಗೆ ಇದೆ ಅಂದ್ರೆ ಕಂಪ್ಯೂಟರ್ ರಿಜೆಕ್ಟ್ ಮಾಡ್ಬಿಡ್ತಾರೆ ನಿಮ್ಮ ಅಪ್ಲಿಕೇಶನ್. ಅರ್ಥ ಆಯ್ತಲ್ಲ? ಅದೇ ಕಂಪ್ಯೂಟರ್ ನೀವು ಹೇಳ್ದೆ ಇದ್ರು ಅದೇ ಚೆಕ್ ಮಾಡುತ್ತೆ ನಿಮ್ಗೆ ಎಲ್ಲೆಲ್ಲಿ.
ನಿಮಗೆ ಜಾಗ ಗೌರ್ಮೆಂಟ್ ಜಾಗ ಮಂಜೂರು ಮಾಡಕ್ ಮುಂಚೆ, ದರಖಾಸ್ತಿಗೆ ಜಾಗ ಮಂಜೂರು ಮಾಡಕ್ ಮುಂಚೆ ನಿಮ್ಮ ಹೆಸರಲ್ಲಾಗ್ಲಿ ನಿಮ್ ತಂದೆಯವ್ರ ಹೆಸರಲ್ಲಾಗ್ಲಿ ಯಾವ್ದೂನು ಒಂದ್ ಎಕರೆ, ಎರಡ್ ಎಕರೆ, ಮೂರ್ ಎಕರೆ ಜಾಗ ನಿಮ್ ಸ್ವಂತ ದುಡ್ಡಲ್ಲಿ ಕೊಂಡ್ಕೊಂಡಿರುವಂತ ಜಮೀನ್ ನಿಮ್ಮ ಹೆಸರಲ್ಲಿ ಬಾ ಇದ್ರೆ ಅವಾಗ ಕಡಿಮೆ ಕೊಡ್ತೀವಿ, ಕಡಿಮೆ ಕೊಡೋಕೆ ಅವಕಾಶ ಇದೆ. ಅದು ನಿಮ್ ಗಮನದಲ್ಲಿ ಇರ್ಬೇಕು. ಅರ್ಜಿ ಹಾಕೊಂಡಾಗ ನಿಮ್ಮ ಹೆಸರಲ್ಲಿ ಜಾಗ ಇರಲ್ಲ. ಇವಾಗ ಇವಾಗ ನೀವು ಕಷ್ಟದಲ್ಲಿ ಎಲ್ಲೋ ಒಂದ್ ಅರ್ಧ ಎಕರೆ ಒಂದ್ ಎಕರೆ ತಗೊಂಡಿದ್ರೆ ಅವಾಗ ನಾವು ಅವಾಗ ನಿಮಗೆ ಕಡಿಮೆ ಮಂಜೂರು ಮಾಡೋದಕ್ಕೆ ಅವಕಾಶ ಇರುತ್ತೆ.
ಒಟ್ಟು ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ ಒಳಗಡೆ ಮಾತ್ರನೇ ನಾವು ಮಂಜೂರು ಮಾಡ್ಬೇಕು.
ಹ್ಮ್
ಅದ್ರ ಮೇಲೆ ಮಂಜೂರು ಮಾಡ್ಲಿಕ್ಕೆ ಅವಕಾಶ ಇಲ್ಲ.
ನಿಮ್ಗೆ ಅದಕ್ಕಿಂತ ಹೆಚ್ಚಾಗಿ ಜಮೀನು ಆಲ್ರೆಡಿ ಹೊಂದಿದ್ರೆ ನೀವು ನಿಮ್ಗೆ ಮಂಜೂರು ಮಾಡಕ್ಕೆ ಅವಕಾಶ ಇರುತ್ತೆ,
ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ ಒಂದ್ ಬಿಟ್ಟಿದ್ರೆ ನಿಮಗೆ ಬರೋದಿಲ್ಲ.
ಮಂಜೂರು ಮಾಡಕ್ಕೆ ಅವಕಾಶ ಇರೋದಿಲ್ಲ. ಮತ್ತೆ ರೇಷನ್ ಕಾರ್ಡ್ ಅಲ್ಲಿ ಕೂಡ ಚೆಕ್ ಮಾಡ್ತಾರೆ. ಈಗ ರೇಷನ್ ಕಾರ್ಡ್ ನೀವು ಜಾಯಿಂಟ್ ಫ್ಯಾಮಿಲಿ ಇರ್ತೀರ, ಸೊ ಫ್ಯಾಮಿಲಿಯಲ್ಲಿ ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆಗಿನ ಜಮೀನು ಹೆಚ್ಚಿಗೆ ಇರಬಾರ್ದು.
ಸೊ ಇದೆಲ್ಲ ಕ್ರೈಟೀರಿಯಾ ಚೆಕ್ ಮಾಡಿ ಮತ್ತೆ ನಾವು ಇಲ್ಲಿ ಈ ಕಮಿಟಿಯಲ್ಲೆಲ್ಲ ನಿಮಗೆ ತೋರಿಸ್ತೀವಿ, ನೀವೆಲ್ಲ ಅರ್ಜಿ ಹಾಕಿದ್ರೆ ಅದನ್ನ ನಾವು ಹಿಸ್ಟಾರಿಕಲ್ ಇಮೇಜ್ ನೋಡ್ತಿದ್ವಿ. ಒಂದು ಹತ್ತು ವರ್ಷ ಇಪ್ಪತ್ತು ವರ್ಷ ಹಿಂದೆ ನೀವು ಅಲ್ಲಿ ಬೆಳೆ ಹಾಕ್ತಾ ಇದ್ರ, ಉಳುಮೆ ಮಾಡ್ತಿದ್ರ, ಇದನ್ನೆಲ್ಲ ಚೆಕ್ ಮಾಡ್ತಾರೆ. ಸೊ ಇಷ್ಟೆಲ್ಲ ಕ್ರೈಟೀರಿಯಾ ಆದ್ಮೇಲೆ ಕಂಪ್ಲೀಟ್ ಏನೇ ಇಲ್ಲಿ ನಿರ್ಣಯ ಆಗುತ್ತೆ, ಎಲ್ಲ ಮೆಂಬರ್ಸ್ ಇರ್ತಾರೆ, ಎಲ್ಲರೂ ಅಟೆಂಡೆನ್ಸ್ ಕೊಡ್ತೀರಿ. ಸೊ ಎಲ್ಲರೂ ಏನ್ ಪ್ರೊಸೀಡಿಂಗ್ಸ್ ಆಗುತ್ತೆ ಅದೆಲ್ಲ ಆನ್ಲೈನ್ ಡಿಜಿಟಲೈಸೇಷನ್ ಆಗಿ ಆನ್ಲೈನ್ ಏನು ಆಗಿದೆ ಅದೆಲ್ಲ ಅಪ್ಲೋಡ್ ಆಗುತ್ತೆ. ಸೊ ಎಲ್ಲ ಡಿಸೈಡ್ ಆದ್ಮೇಲೆ ಫೈನಲಿ ನಿಮ್ಗೆ ಅದು ಗೌರ್ಮೆಂಟ್ ಕಡೆಯಿಂದ ಆರ್ ಟಿ ಸಿ ನೀವು ಎಷ್ಟು ಎಲ್ಲ ಕಮಿಟಿ ಎಲ್ಲ ಏನ್ ಡಿಸೈಡ್ ಮಾಡ್ತಾರೆ ಆ ಚೆಕ್ ಲಿಸ್ಟ್ ಎಲ್ಲ ಇರುತ್ತೆ. ನೀವು ನಿಂತ್ಕೊಂಡಿರೋ ಜಮೀನಲ್ಲಿ ಮತ್ತೆ ಎಷ್ಟು ವರ್ಷ ನೀವು ಉಳುಮೆ ಮಾಡ್ತಾ ಇದ್ದೀರಾ, ಮತ್ತೆ ಮಹಜರ್ ವಿಡಿಯೋ ಗ್ರಾಮ ಸಮಿತಿಯಲ್ಲಿ, ಮತ್ತೆ ನಿಮ್ದು ಇದೇ ತಾಲೂಕವರ.
ಅವರು ಗಾಬರಿ ಆಗೋದು ಬೇಡ. ನೀವು ಅದೇ ಪೊಸಿಷನ್ ಅಲ್ಲಿ ಇದ್ರೆ, ಆ ಜಾಗದಲ್ಲೇ ಇದ್ರೆ, ನಿಮ್ಗೆ ಎಲ್ಲೂ ಎರಡು ಎಕರೆ, ಒಂದ್ ಎಕರೆ, ನಾಲ್ಕು ಎಕರೆ ನಿಮ್ ಸ್ವಂತದ್ದು, ನೀವು ನಿಮ್ ದುಡಿಮೆದು ಜಮೀನ್ ಇಲ್ಲ ಅಂತಂದ್ರೆ, ನಿಮ್ಮ ಹೆಸರಲ್ಲೋ ನಿಮ್ ತಂದೆ ಹೆಸರಲ್ಲೋ ಜಮೀನ್ ಇಲ್ಲ ಅಂತಂದ್ರೆ, ನಿಮ್ ತಾತ ನಿಮ್ ತಂದೆ ನೀವು ಅದೇ ಪೊಸಿಷನ್ ಅಲ್ಲಿದ್ದು ಅದ್ರಲ್ಲೇ ನೀವು ಬೆಳೆ ಇಟ್ಕೊಳ್ಳೋದು, ಅದೇ ನಿಮ್ ಜಿ ಆಧಾರ ಅಂತ ಅನ್ಕೊಂಡಿರುವಂತವ್ರಿಗೆ ಏನೋ ಪ್ರೊಸೀಜರ್ಸ್ ಇದೆ, ಅದು ನಿಮ್ಗೆ ಯೋಗ್ಯವಾಗೇ ಇದೆ.
ಹ್ಮ್
ಬೆಳೆ ಇಟ್ಕೊಂಡು ಇವ್ರು ಅದನ್ನೇ ನಂಬ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಇಲ್ಲಿ ಏನು ಆನ್ಲೈನ್ ಪ್ರೊಸೀಜರ್ ಮಾಡಿದ್ದಾರೆ. ಇಷ್ಟು ದಿನ ಎಲ್ಲ ಫೈಲ್ಸ್ ರೆಡಿ ಮಾಡ್ತಾ ಇದ್ರು. ಆನ್ಲೈನ್ ಅಲ್ಲಿ ನೀವು ತರೋ ಅಂತ ಒಂದು ದಾಖಲೆ ಕೊಟ್ಟಿರ್ತೀರ, ನಮ್ಮ ತಾತನೋ ತಂದೆನೋ ಹಾಕಿದ್ದಾರೆ, ಅದನ್ನ ನಾವು ಆನ್ಲೈನ್ ಅಲ್ಲಿ ಇವ್ರ ಹತ್ರ ಈ ದಾಖಲೆ ಇದೆ. ಆಮೇಲೆ ಇದು ಒಂದು ಟೀಮ್ ಇದೆ, ಇಲ್ಲೊಂದು ಯಾರು ಕಮಿಟಿ ಮೆಂಬರ್ಸು ಇದ್ದಾರೆ, ವಿಲೇಜ್ ಅಕೌಂಟೆಂಟು, ಆರ್ I, ಆಮೇಲೆ ತಹಸೀಲ್ದಾರು ಬರ್ಬೋದು, ನಾವು ಬರ್ಬೋದು. ಇಲ್ಲಾಂದ್ರೆ ನಮಗೆ ಅಷ್ಟು ಟೈಮ್ ಆಗ್ಲಿಲ್ಲ ಅಂತಂದ್ರೆ ಎರಡು ಟೀಮು ಬರ್ಬೋದು. ಕ್ಯಾಸಂಬಳ್ಳಿ ಹೋಬ್ಳಿಗೆ ಒಂದು ಆರ್ I, village accountant ಮೂರು ಜನ ನಾಲ್ಕು ಜನ ಇದ್ದಾರೆ. ಆ ಟೀಮ್ ಯಾರ್ಯಾರು ಆ ಹೋಬ್ಳಿಗೆ ಬರ್ತಾರೆ ಅವ್ರ ಜೊತೆ ಕಮಿಟಿ ಸದಸ್ಯರು ಕೂಡ ಬಂದು, ಹೌದು ಇವ್ರ ತಾತ ಕಾಲದಿಂದ ತಂದೆ ಕಾಲದಿಂದ ಈ ಜಮೀನಲ್ಲೇ ಉಳುಮೆ ಮಾಡ್ಕೊಂಡಿದ್ದಾರೆ ಅಂತ ಅದೇ ದಾಖಲೆ. ಅದನ್ನ ಜಿಯೋ ಫೆನ್ಸ್ ಅಂತ, ನೀವೆಲ್ಲೆಲ್ಲಿ ಬೆಳೆ ಇಟ್ಕೊಳ್ತಾ ಇದ್ದೀರ ಅಂತ ಅದು ಒಂದು ಮ್ಯಾಪ್ ಮೊಬೈಲಲ್ಲಿ ಅದರ ಆ್ಯಪ್ ಇದೆ, ಅದನ್ನ ಫೋಟೋ ಹೊಡ್ಕೊಂಡ್ರೆ ನಿಮ್ದು ಎಲ್ಲೆಲ್ಲಿ ಬೌಂಡ್ರೀಸ್ ಅಂತ, ನಿಮ್ಗೆ ಎಷ್ಟು ಮಂಜೂರು ಮಾಡೋದಕ್ಕೆ ಸರ್ಕಾರದಲ್ಲಿ ಪ್ರಾವಿಷನ್ ಇದೆ ಅಷ್ಟಕ್ಕೆ ಪ್ರಸ್ತಾವನೆ ನಾವು ಆನ್ಲೈನಲ್ಲಿ ಕಳಿಸ್ಬೇಕು. ಅದು ಆನ್ಲೈನಲ್ಲಿ ಪ್ರೋಸೆಸ್ ಮಾಡೋದಕ್ಕೆ ಒಂದು ಟೆನ್ ಡೇಸ್ ಬೇಕಾಗುತ್ತೆ. ಎಷ್ಟು ಜನದಿದ್ರು ಹತ್ತೇ ದಿನ, ಹತ್ತರಿಂದ ಹದಿನೈದು ದಿನ ಬೇಕಾಗುತ್ತೆ. ಇವತ್ತು ನಾವು ನಿಮ್ಮ ಹತ್ರ ಇರೋ ಎಲ್ಲ ದಾಖಲೆಗಳನ್ನ ತಗೊಂಡು ನಾವು ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸ್ತೀವಿ. ಯಾಕಂದ್ರೆ ಪ್ರತಿಯೊಂದು ಮಾಹಿತಿನೂ ಇನ್ಮೇಲೆ ಸರ್ಕಾರ ಚೆಕ್ ಮಾಡ್ಕೊಂಡ್ರೆ ಅದ್ರಲ್ಲಿ ಇರುತ್ತೆ. ಆ ಥರದ್ದು ಒಂದು ವೆಬ್ಸೈಟ್ ಓಪನ್ ಮಾಡಿ ಅರ್ಜಿ ಹಾಕೊಂಡಿರೋದು ಮಾಹಿತಿ ಸರ್ಕಾರ ನೋಡ್ಬೋದು. ಅಂದ್ರೆ ರೆವೆನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಎಲ್ಲದೂ ದಾಖಲೆ ಇರುತ್ತೆ. ಇನ್ಮೇಲೆ ನಾವು ಹಕ್ಕುಪತ್ರ ಕೊಡೋವರ್ಗು ಅವ್ರ ಹತ್ರನೇ ಎಲ್ಲ ದಾಖಲೆ ಇರುತ್ತೆ, ನಮ್ಮ ಹತ್ರ ಇರಲ್ಲ, ಇವ್ರ ಹತ್ರ ಇರಲ್ಲ. ಇವ್ರಿಗೆ ಮತ್ತೆ ಇದನ್ನ ಕರೆಕ್ಷನ್ ಮಾಡಿ ಇನ್ಯಾರಿಗೋ ಕೊಡೋಕ್ ಕೂಡ ಆಗಲ್ಲ.
ಹ್ಮ್ ಕಂಪ್ಲೀಟ್ ಎಲ್ಲ ಈಗ ಪಾರದರ್ಶಕವಾಗಿದೆ.
ಕಂಪ್ಲೀಟ್ ಒಂದ್ಸತಿ ಇವತ್ತು ನಾವು ಮಾಡ್ಬಿಟ್ರೆ, ಒಂದ್ಸತಿ ಅವ್ರ ಮುಂದೆ ಯಜಮಾನ್ರು ಒಬ್ರು ಕೂತಿದಾರಲ್ಲ, ಅವ್ರ ಹೆಸರಲ್ಲಿ ಮಾಡಾದ್ಮೇಲೆ ಇನ್ಯಾರೋ ತಲೆ ಉಪಯೋಗಿಸ್ ಬಂದು ಆ ಫೈಲ್ನ ತಿದ್ದುಪಡಿ ಮಾಡಿ ದುಡ್ಡು ಕೊಟ್ಟು ಇನ್ನೊಂದ್ ಮಾಡಿ ಏನ್ ಆಟನೂ ಆಡ್ಕೊಳಕ್ಕಾಗಲ್ಲ. ಅದಕ್ಕೆ ಆನ್ಲೈನ್ ರಿಜಿಸ್ಟ್ರೇಷನ್ ಆಗ್ತಾ ಇರೋದು. ನೀವೇ ಅಲ್ಲಿರೋದು, ನಿಮ್ ತಾತನೇ ಅಲ್ಲಿದ್ದಿದ್ದು, ನಿಮ್ಮ ಅಪ್ಪನೇ ಅರ್ಜಿ ಹಾಕೊಂಡಿರೋದು, ಅದ್ ನಿಮ್ಮ ಹೆಸರಲ್ಲೇ ಇರುತ್ತೆ. ಅದನ್ನ ಯಾರ ಕೈಲೂ ಬದಲಾವಣೆ ಮಾಡೋಕ್ಕಾಗಲ್ಲ. ಆ ಒಂದು ಹೊಸ ಸಿಸ್ಟಮ್ನ ಇವಾಗ ಮಾಡಿದೆ. ಫೈಲ್ ಮಾಡೋದು, ಫೈಲ್ ಎತ್ಕೊಂಡು ಹೋಗಿ ಇನ್ನೊಂದ್ ಹತ್ರ ಹೇಳೋದು, ಅದ್ರಲ್ಲಿ ಒಂದು ಫೈಲ್ ಮಿಸ್ ಆಗೋದು, ಇನ್ಯಾರೋ ಅದ್ರ ಬದಲಾಗಿ ಮಾಡ್ಕೊಳ್ಳೋದು, ಇಂಥವು ಯಾವುದು ಮೋಸ ನಡೆಯೋದಕ್ಕೆ ಅವಕಾಶನೇ ಇಲ್ಲ.
ಏನಿದ್ರು ಪಾರದರ್ಶಕವಾಗಿ, ಪ್ರಾಮಾಣಿಕವಾಗಿ, ನಮ್ಮ ಆದಿಯಾಗಿ ಎಲ್ಲ ಅಧಿಕಾರಿಗಳು, ನಾನು ತಹಸೀಲ್ದಾರ್, ನಮ್ದು ಏನು ನಿರ್ಧಾರ ಇರುತ್ತೋ ಅದೇ ರೀತಿ ಅವ್ರ ಕೆಳಗಡೆ ಇರುವಂತ ಎಲ್ಲ ಅಧಿಕಾರಿಗಳು ಸರ್ಕಾರದ ಒಂದು ಸಿಸ್ಟಮ್ ಇದೆ, ಅದ್ರ ಪ್ರಕಾರ ಮಾಡ್ಬೇಕಾಗುತ್ತೆ. ಭಯಾನೇ ಬೇಡ.
ಸರ್, ಆಮೇಲೆ ಮೇಡಮ್, ಊರಿಗೆ ಅಂತ ಎಷ್ಟು ರಿಸರ್ವ್ ಮಾಡ್ತಾ ಇದಾರಲ್ಲ, ಇವಾಗ ಒಂದು ಐದಾರು ಎಕರೆ ಇದೆ, ಐದು ಜನ ಹಾಕೊಂಡಿದ್ದಾರೆ, ಅಲ್ಲಿ ಕೊಡೋದಕ್ಕೆ ಬರಲ್ಲ ಅಂತ ಇದ್ದಾರೆ ಇವಾಗ. ಅದು ಹೆಂಗೆ?
ಅದು ಗೌರ್ಮೆಂಟ್ ಸರ್ಕ್ಯುಲರ್ ಏನಿದೆ ಅಂತಂದ್ರೆ, ಆ, ನೂರು ಆ- ಆ ಊರಿನಲ್ಲಿ ನೂರು ಜಾನುವಾರುಗಳು ಇದೆ ಅಂತಂದ್ರೆ ನಾವು ಅದರಲ್ಲಿ ಮೂವತ್ತೈದು ಎಕರೆನ ಮೂವತ್ ಮೂವತ್ತು ಎಕರೆನ ನಾವು ರಿಸರ್ವ್ ಮಾಡಬೇಕು. ಅದು ಗೌರ್ಮೆಂಟ್ ಸರ್ಕ್ಯುಲರ್ ಕೊಟ್ಟಿದ್ದಾರೆ.
ಆ ಊರ್ ಬಿಟ್ಟು ಬೇರೆ ಹತ್ರ ಕೊಡ್ತಾರೆ, ಅಲ್ಲೇ ಕೊಡ್ಬೇಕು ಅಂತ ಏನಿದೆ ಅವಾಗ?
ಒಂದು ಊರಿಗೆ
ಯಾಕೆ ಅಂದ್ರೆ ಒಂದು ಊರಿಗೆ ಸ್ಮಶಾನದ ಜಾಗ ಇಟ್ಕೊಳ್ದೆ ಜಾನುವಾರುಗಳು ನಾಳೆ ಯಾವಾಗಾದ್ರೂ ಬಂದಾಗ ಪೊಸಿಷನ್ ಅಲ್ಲಿ ಇದ್ದಾರೆ.
ಎಲ್ಲ ಪೊಸಿಷನ್ ಅಲ್ಲಿ ಇದ್ದಾರೆ ಇವಾಗ.
ಆ ಪೊಸಿಷನ್ ಅಲ್ಲಿ ಇದ್ದು ಇವರಿಗೆ ಹಂಚಿಕೆ, ಇವರು ಪೊಸಿಷನ್ ಅಲ್ಲಿ ಇರುವಂತವ್ರು ಜನ ಜಾಸ್ತಿ ಆಗಿ ಗೌರ್ಮೆಂಟ್ ಜಾಗ ಕಡಿಮೆ ಆದ್ರೆ ಅವ್ರಿಗೆ ಕನ್ವಿನ್ಸ್ ಮಾಡ್ತಾರೆ, ಈ ಜಾಗ ಕಡಿಮೆ ಇದೆಯಪ್ಪ, ಅರ್ಧ ಎಕರೆ ಕೂಡ ಕೊಡಕ್ಕಾಗಲ್ಲ ನಿಮ್ಮ ಐದು ಜನಕ್ಕೆ, ನಾವು ಹೊರಗಡೆ ಜಾಗ ಇಟ್ಟಿದೀವಿ, ಹೊರಗಡೆ ಜಾಗ ಹುಡುಕಿ ಕೊಡ್ತೀವಿ ಅಂತ ಕನ್ವಿನ್ಸ್ ಮಾಡ್ಬೇಕು.
ಹಂಗಿದೆ, ಪ್ರತಿಯೊಂದು ಊರಲ್ಲಿ ಹಂಗಿದೆ ಇವಾಗ.
ಪ್ರತಿ ಊರಿಗೂ ಅದು ಗೈಡ್ಲೈನ್ಸ್. ಮುಂದೆ ಬರುವಂತ ಇಪ್ಪತ್ತು ವರ್ಷಗಳಲ್ಲಿ ಸ್ಮಶಾನದ ಜಾಗ ಇಲ್ಲ ಅಂತ ಕಿತ್ತಾಡೋದು, ಜಾನುವಾರುಗಳಿಗೆ ನೀರಿಗೆ ಇನ್ನೊಂದಕ್ಕೆ ಸಮಸ್ಯೆ ಆಗ್ ಆಗ್ಬಾರ್ದು ಅನ್ನುವಂಥ ದೂರದೃಷ್ಟಿಯಿಂದಾನೇ ಅದು ಒಂದು ಕಾನೂನು ಮಾಡಿರೋದು.
ಕೆಲವೊಂದು ಊರಲ್ಲಿ ಕೊಡೋಕೆ ಬರೋದಿಲ್ಲ ಕಾನೂನು ಪ್ರಕಾರ.
ಹಂಗಂತಲ್ಲ, ಗೌರ್ಮೆಂಟ್ ಜಾಗ ಎಲ್ಲಿ ಕೊಡ್ತೀವಿ ಅಂದ್ರೆ ಅಲ್ಲಿ ಬರ್ತಾರೆ.
ಅಲ್ಲ, ಇದೆ ಹಿಂಗೆ
ಈಗ ಪೊಸಿಷನ್ ಅಲ್ಲಿ ಇದಾರಂದ್ರೆ ಈಗ ಇದಾರೆ.
ಪೊಸಿಷನ್ ಅಲ್ಲಿ ಇದ್ದಾರೆ ಇವಾಗ, ಬೇರೆ ಹತ್ರ ಬೇರೆಯವರು ಇದ್ದಾರೆ.
ಆಮೇಲೆ ಇಡೀ ಊರಿಗೆ ಇವಾಗ ಒಂದ್ ನೂರ್ ಜನ ಇರುವಂತ ಜಾಗದಲ್ಲಿ ಅರ್ಧ ಎಕರೆ ಸ್ಮಶಾನಕ್ಕೆ ಜಾಗ ಇಲ್ಲ ಅಂತಂದ್ರೆ ಸ್ಮಶಾನಕ್ಕೆ ಫಸ್ಟ್ ಕೊಡ್ಬೇಕು ಅಂತ ಪ್ರೊಸೀಜರ್ ಇರೋದು.
ಹ್ಮ್
ಒಂದ್ ಇಡೀ ಊರಿಗೆ ಏನು ಏನಕ್ಕೆ ಯೋಗ್ಯವಾಗಿರೋದು ಫಸ್ಟ್ ಪ್ರಿಯಾರಿಟಿ ಸ್ಮಶಾನಕ್ಕೆ ಜಾಗ ಇದೆಯಾ ಆ ಊರಲ್ಲಿ, ಅದಾದ್ಮೇಲೆ ದನ ಕರುಗಳಿಗೆ ಯೋಗ್ಯವಾಗಿ ಅದಕ್ಕೆ ಎಷ್ಟು ಜಾಗ, ಗೋಕುಂಟೆಗೆ ಜಾಗ ಇದೆಯಾ, ಅವು ಅವು ಆ ಕ್ರೈಟೀರಿಯಾಸ್ನ ನೋಡ್ಕೊಂಡು ಬಡವ್ರಿಗೆ ಜಾಗ ಕೊಡಿ ಅಂದಿದ್ದಾರೆ.
ಗೋಕುಂಟೆ ಗೋಕುಂಟೆ.
ಬಡವರೇ ಜಾಸ್ತಿ ಇದ್ದು ಜಾಗ ಕಡಿಮೆ ಇದ್ದು, ಬಡವ್ರು ಹತ್ತು ಜನ ಇದ್ದು ಜಾಗ ಐದು ಎಕರೆನೂ ಇಲ್ಲ ಅಂದ್ರೆ ಬಡವ್ರನ್ನ ಕನ್ವಿನ್ಸ್ ಮಾಡಿ ಗೌರ್ಮೆಂಟ್ ಜಾಗ ಎಲ್ಲಿಗೂ ಕೊಡ್ತೀವಲ್ಲ, ಆ ಜನಕ್ಕೂ ಯೋಗ್ಯವಾಗಿರುವಂಥ ಜಾಗ ಹುಡುಕಿ ಕೊಡಿ ಅಂತ ಪ್ರೊಸೀಜರ್ ಇದೆ. ಯಾವ್ದೋ ಈಗ ಅರ್ಧ ಅರ್ಧ ಎಕರೆ ಕಿತ್ತಾಡ್ಕೊಂಡಿದಾರಲ್ಲ ಅದನ್ನೇ ಕೊಡಿ ಅಂದ್ರೆ ಅಲ್ಲಿ ಅವ್ರ ಮಕ್ಕಳು ನಾಲ್ಕು ಜನ ಇರ್ತಾರೆ ಒಬ್ಬೊಬ್ರಿಗೂ, ಅರ್ಧ ಎಕರೆ ಎಲ್ಲಿಂದ ಸಾಕಾಗತ್ತೆ?
ಇದೆ ಇದೆ.
ಅದಕ್ಕೂ ಒಂದು ದಾರಿ ಹುಡುಕಿರ್ತಾರೆ ಅಲ್ವಾ?
ಅದಕ್ಕೆ ನಾವು ಅದೇ ಈ ಥರ ಇಲ್ಲ ಅಂದಾಗ ಬೇರೆ ಅಕ್ಕಪಕ್ಕದ ಗ್ರಾಮದಲ್ಲಿದ್ದಾಗ ಡಿ ಸಿ ಅವ್ರು ಬರೀತೀವಿ ನಾವು, ನಾವೇ ಡಿಸಿಷನ್ ತಗೊಳಕ್ ಬರೋದಿಲ್ಲ.
ನಮ್ಗೆ ಜಾಗ ಕೊಂಡ್ಕೊಂಡಾದ್ರೂ ಕೊಡೋದಕ್ಕೆ ಅವಕಾಶ ಇದಾವೆ, ಅದು ಸ್ಮಶಾನಗಳಿಗೆ.
ಆ ಸ್ಮಶಾನಗಳಿಗೆ ಸ್ಮಶಾನಕ್ಕೆ.